ಅದರಿಂದಾಗಿ ನಮಗೇನೇ ಆದರೂ ಕೂಡ ನಾವು ಎದ್ದು ಕೆಲಸ ಮಾಡ್ಕೋಬೇಕು. ಎಷ್ಟು ದಿನದಿಂದ ಅನ್ಕೊತಾ ಇದ್ದೆ ಫ್ರೆಂಡ್ಸ್ ನಾನು. ಹೇಳ್ರಿ ಹೇಳ್ರಿ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, welcome back to our channel. ಬನ್ನಿ ಇವತ್ತಿನ ನೀವು ವ್ಲಾಗ್ ಸ್ಟಾರ್ಟ್ ಮಾಡುವ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ಫ್ರೆಂಡ್ಸ್, ಎಲ್ಲರೂ ಕೂಡ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಚೆನ್ನಾಗಿರಬೇಕು ಎಲ್ಲರೂ. ಮತ್ತು ಫ್ರೆಂಡ್ಸ್ ನೋಡಿರಿ, ಚಳಿ ಅಂತೂ ಫುಲ್ ಐತೆ. ಎಲ್ಲರೂ ಬಿಸಿನೀರು ಕುಡೀರಿ, ಇಲ್ಲ ಅಂದರೆ ನೆಗಡಿ ಕೆಮ್ಮು ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟವು ಎಲ್ಲರಿಗೂ. ಮತ್ತು ಆದಷ್ಟು ಬೆಚ್ಚಗಿನ ಬಟ್ಟೆ ತೊಟ್ಕೊಳ್ಳಿ. ಮತ್ತು ಚಿಕ್ಕ ಮಕ್ಕಳಿಗೆ ಆದಷ್ಟು ಚಿಕ್ಕ ಮಕ್ಕಳಿಗೆ ಮತ್ತು ವಯಸ್ಸಾದವ್ರಿಗೆ ಅವ್ರಿಗೆ ಜಾಸ್ತಿ ಸೇಫಾಗಿ ಇಡಿ ಫ್ರೆಂಡ್ಸ್. ಮತ್ತು ನಮ್ಮೂರಲ್ಲಂತೂ ಫುಲ್ಲು ಚಳಿ ರೀ, ಎಷ್ಟು ಚಳಿಪ್ಪ. ಬೆಳಗ್ಗೆ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ಏನಿಲ್ಲ. ಏನು ಕೆಲಸ ಮಾಡಬೇಕಂದ್ರೆ ನಾವು ನಾರ್ಮಲ್ ನೀರು ಮುಟ್ಟಿದ್ರೇನು ಫ್ರಿಜ್ ನೀರು ಮುಟ್ಟಿದಂಗೆ ಆಗ್ತಾಯಿದೆಪ್ಪ. ಅಷ್ಟೊಂದು ತಣ್ಣಗಿದೆ ನೀರು. ಏನು ಕೆಲಸ ಮಾಡೋಕ್ಕೆ ಮನಸ್ಸು ಆಗ್ತಾಯಿಲ್ಲ ನನಗಂತೂ. ಆದರೂ ಕೂಡ ಅನಿವಾರ್ಯ, ಮಾಡಲೇಬೇಕು. ನಮ್ಮ ಹೆಣ್ಮಕ್ಳ ಹಣೆ ಬರಹನೇ ಇಷ್ಟು. ಎಷ್ಟಿದ್ರೆ ನಾವು ಕೆಲಸ ಮಾಡಿಲ್ಲ ಅಂದರೆ, ನಾವು ಅಡುಗೆ ಮಾಡಿಲ್ಲ ಅಂದರೆ ಊಟ ಮಾಡೋದು ಹೆಂಗೆ? ಅದರಿಂದಾಗಿ ನಮಗೇನೇ ಆದರೂ ಕೂಡ ನಾವು ಎದ್ದು ಕೆಲಸ ಮಾಡ್ಕೋಬೇಕು, ಅಡುಗೆ ಮಾಡಿ ಇಡಬೇಕು, ಬಟ್ಟೆ ಒಗಿಬೇಕು, ಎಲ್ಲ ಮಾಡಲೇಬೇಕು ಅಲ್ವಾ ಫ್ರೆಂಡ್ಸ್? ಮತ್ತು ಫ್ರೆಂಡ್ಸ್ ಬನ್ನಿ ಇವತ್ತಿನ ಟಾಪಿಕ್, ಇವತ್ತಿನ ಸ್ಪೆಷಲ್ ವಿಡಿಯೋ ಬಗ್ಗೆ ಮಾತಾಡೋಣ. ಏನಪ್ಪ ಅಂತಂದರೆ, ಇದು ರೀ ವಾಲ್ಪೇಪರ್ ಇರುತ್ತಲ್ಲ ಕಿಚನ್ ರೂಮಲ್ಲಿ ಹಚ್ಚೋದು, ಅದು ಅದ್ರ ಬಗ್ಗೆನೇ ನಾನು ತೋರಿಸ್ಬೇಕಂತ ನಮ್ಮ ಹೊಸ ಕಿಚನ್ ಬಗ್ಗೆ ನಾನು ಟೈಟಲ್ ಹಾಕಿದ್ದೀನಿ ನಿಮಗೆ. ಅದೇ ನೋಡಿರಿ, ಇವಾಗ ರೆಡಿ ಮಾಡ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಇಲ್ಲಿ ನಿಂತ್ಕೊಡಾರ್ರಿ. ಅವ್ರಿಗೆ ಫಸ್ಟ್ ನಾನು ಫಸ್ಟ್ ಸ್ಟಾರ್ಟಿಂಗ್ ವಿಡಿಯೋ ಮಾಡ್ತೀನಿ ತಡ್ರಿ, ನೀವು ಇವಾಗಲೇ ನೀವು ಏನು ಮಾಡೋಕ್ಕೆ ಹೋಗ್ಬಿಟ್ರಿ ಅಂತ ಹೇಳಿ ಅವ್ರಿಗೆ ಸ್ಟಾಪ್ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ ನಮ್ಮ ಇವತ್ತಿನ ಹೊಸ ಕಿಚನಿನ ತಯಾರಿ ಹೇಗಿದೆ ಏನೆಲ್ಲ ಅಂತ ಹೇಳಿಬಿಟ್ಟು ತೋರಿಸ್ತೀನಿ, ಬನ್ನಿ. ನೋಡ್ರಿ ಫ್ರೆಂಡ್ಸ್, ಇವತ್ತು ನಾವು ಮೀಶೋಯಿಂದ ಏನು ತರಿಸಿದ್ದೀವಿ ನೋಡಿರಿ. ಅದು ಕಿಚನಲ್ಲಿ ಹಚ್ತಾರಲ್ಲ ಫ್ರೆಂಡ್ಸ್, ಟೈಲ್ಸ್ ಥರ ಕಾಣಿಸುತ್ತಲ್ಲ, ಅದನ್ನು ತರಿಸಿದ್ದೀವಿ. ಇವಾಗ ಹಚ್ತಾ ಇದ್ದೀವಿ ಫ್ರೆಂಡ್ಸ್.
पहले पेंट लगाए
ಮೊದಲ ಮೊದಲೇ ನಾವು ಇಲ್ಲೆಲ್ಲ ಅಂಬೋಲ ತುಂಬೋಲ್ತೇವೆ. ಹ್ಞೂ ಮೊದಲೇ ಇದು ಏನು ದೋ ಸಾಲು ಹನಿ ಚಿನ್ನ
डेढ़ साल।
ಒಂದೂವರೆ ವರ್ಷ ಆಗಿರ್ಬೋದು ನೋಡಿರಿ. ಇದು ಪೇಂಟಿಂಗ್ ನಮ್ಮ ಹಸ್ಬೆಂಡೇ ಹಚ್ಚಿದ್ರು ಹಚ್ಚಿದ್ರು ಮತ್ತು ಇವಾಗೆಲ್ಲ ಕಲರ್ ಹೋಗ್ತಾ ಇದೆ ಫ್ರೆಂಡ್ಸ್. ಯಾಕಂದರೆ ಸ್ವಲ್ಪ ಹೊಲಸಾದರೆ ಅದು ಒರೆಸ್ಬಿಡ್ತೀವಲ್ಲ, ಎಣ್ಣೆ ಎಲ್ಲ ಸಿಡ್ದಿರೋದು, ಅದು ಒರೆಸಿದಂಗೆಲ್ಲ ಕಲರ್ ಹೋಗ್ತಾ ಇದೆ, ಡಿಸೈನೇನು ಹೋಗ್ತಾ ಇದೆ. ಅದರಿಂದಾಗಿ ನಾವು ಇದು ಮೀಶೋಯಿಂದ ತರಿಸಿದ್ದೀವಿ. ನೋಡಿರಿ ಹೆಂಗೈತಂತ ಡಿಸೈನ್ ತೋರಿಸ್ತೀವಿ.
ನೋಡ್ರಿ, ಅವ್ರು ಓಪನ್ ಮಾಡ್ತಾ ಇದ್ದಾರ. ನಮ್ಮ ಹೊಸ ಕಿಚನ್ ರೆಡಿ ಆಗುತ್ತೆ ಇವಾಗ. ಈ ಥರ ಎರಡು ಬರುತ್ತೆ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಡಿಸೈನ್ ಹೆಂಗೈತೆ ಅಂತ ಹೇಳ್ರಿ. ನೋಡ್ರಿ, ಸೇಮ್ ಟೈಲ್ಸ್ ಥರ ಕಾಣಿಸುತ್ತೆ. ಹಚ್ಚಿದ ನಂತರ ಯಾವ ರೀತಿ ಲುಕ್ ಬರುತ್ತೆ ಅಂತ ತೋರಿಸ್ತೀವಿ. ಇದು ಟೂ ಪೀಸ್ ಬರುತ್ತೆ ನೋಡ್ರಿ. ಇಲ್ಲೊಂದು ಇಟ್ಟಿದ್ದೀವಿ, ಹ್ಞೂ ಇಲ್ಲೊಂದು ಇಟ್ಟಿದ್ದೀವಿ ನೋಡ್ರಿ. ಓಕೆ, ಇವಾಗ ಹಚ್ಚೋಣ. ನಮ್ಮ ಯಜಮಾನ್ರು ಕೆಲಸದಿಂದ ಇವಾಗ ಬಂದಾರ್ರಿ. ಬಂದ ತಕ್ಷಣ ಫಸ್ಟ್ ಇದು ಕೆಲಸ ಹಚ್ಬಿಟ್ಟಿನಿ ನೋಡ್ರಿ. ಹಾಗೆ ವೀಡಿಯೋ ಮಾಡ್ಕೊಳಮ್ಮ ಅಂಥೇಳಿ ವೀಡಿಯೋ ಮಾಡ್ಕೊತಾ ಇದ್ವಿ. ಯಾಕಂದರೆ ಇದು ಎಲ್ಲ ಡಿಸೈನ್ ಮಾಡುವಾಗ ನಾನು ವೀಡಿಯೋ ಮಾಡಿದ್ದೆ, ಅದರಿಂದಾಗಿ ಇವಾಗ ನಡುಕಷ್ಟೇ ಸೆಂಟ್ರಲ್ಲಿ ಹಚ್ತಾ ಇದ್ದೀವಿ ಫ್ರೆಂಡ್ಸ್. ಯಾಕಂದರೆ ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬಂದಿದೆ, ಅದಕ್ಕೆ ಆ ಕಡೆ ಈ ಕಡೆ ಸ್ವಲ್ಪ ಗ್ಯಾಪ್ ಕೊಟ್ಟು ಇದು ನಡುಕ ಹಚ್ತೀವಿ. ಯಾಕಂದರೆ ಮೇನ್ ಅಡುಗೆ ಮಾಡುವಾಗ ಇಲ್ಲೇ ಹೊಲಸಾಗೋದದು, ಅದರಿಂದಾಗಿ ಈ ಕಡೆ ಹಚ್ತಾ ಇದ್ದೀವಿ ನೋಡ್ರಿ.
थोड़ा ऐसा हाइट में लेकर लगा मारो।
ಹ್ಞೂ नहीं थोड़ा नीचे करे तो अच्छा रहता नहीं नको।
तपेले रहते हो तो तपेले रहते हैं।
हम्म उतना रहेगा चलेगा। लगाएंगे
पकड़ो।
मैं पकड़ो निमिष बुलाऊँ किसे भी। ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ನಾವು ಹಚ್ಬೇಕಂದ್ರೆ ಇವಾಗ ನಾನು ಹಿಡ್ಕೊತೀನಿ ರೀ. ಅದಕ್ಕೆ ಪೂರ್ತಿ ರೆಡಿ ಆಗಿದ್ದ ನಂತರ ನಮ್ಮ ಪೂರ್ತಿ ರೆಡಿ ಆಗಿದ ನಂತರ ನಮ್ಮ ಕಿಚನ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಓಕೆ ಬನ್ನಿ, ನಾನು ಹಿಡ್ಕೋಬೇಕು ಅದಕ್ಕೆ. ನೋಡ್ರಿ ಹೆಂಗೆ ಹಚ್ತಾ ಇದ್ದಾರ. ನಾನು ಹಿಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತೆ, ಅದಕ್ಕೋಸ್ಕರ ಸ್ವಲ್ಪ ಆ ಕಡೆ ಇಟ್ಕೊಂಡಿದ್ದೆ. ಅವಾಗಿನವ್ರಿಗೆ ಹೆಲ್ಪ್ ಬೇಕಾಗಿತ್ತು, ಇವಾಗ ಬೇಡ ಅಂತೆ. ಅದಕ್ಕೆ ತೋರಿಸೋಣ ಅಂತ ಹೇಳ್ಬಿಟ್ಟು ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡ್ರಿ. ಎಷ್ಟು ದಿನದಿಂದ ಅನ್ಕೊತಾ ಇದ್ದೆ ಫ್ರೆಂಡ್ಸ್ ನಾನು ಇದು ಹಚ್ಚಬೇಕು ಸ್ಟಿಕ್ಕರು ಅಂತ, ಇವತ್ತು ಆಗ್ತಾಯಿದೆ ನನ್ನ ಆಸೆ ಪೂರ್ತಿ. ಏನೋ ಬಟ್ಟೆಯಿಂದ ಮಾಡಿದ್ರೆ ಚೆನ್ನಾಗಿ ನೀಟಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದಾರಾ, ಅದಕ್ಕೆ ಬಟ್ಟೆ ತೊಗೊಂಡಿದ್ದಾರಾ. कपड़े से करने का मतलब क्या चिन्नू?
लेवल पकड़ता लेवल
लेवल। हम्म
बोलो तो हाथ से चिपकता नहीं हाथ को।
हम्म ठीक है। और एक उसलो नीट बेटा, और एक बिठा पूरा ही करो।
यार घट पकड़ना है, पकड़ा नहीं है अभी।
नहीं पकड़ा। नूडल्स नूडल्स
ऑयल लगे ना, ऑयल। हाँ।
नूडल्स।
ಇಲ್ಲಿ ಪದರಿ ಹಾಕ್ತೀವಿ ರೀ ನಾವು. ಇವಾಗ ನೀರು ಬಂದಿತ್ತು ರೀ, ನೀರು ತುಂಬುವಾಗ ತೆಗ್ದಿದ್ದೀನಿ, ತೆಗೆದು ಎಲ್ಲ ತೊಳೆದು ಹಾಕಿದ್ದೀನಿ. ಅದರಿಂದಾಗಿ ಇದೆಲ್ಲ ಹಿಂಗೈತೆ, ನಾಳೆ ತೋರಿಸ್ತೀನಿ. ಇವಾಗ ಇನ್ನೊಂದು ಹ್ಞೂ
ऐसा पकड़।
ನೋಡಿರಿ ಫ್ರೆಂಡ್ಸ್, ಇವಾಗ ಎಷ್ಟು ಕರೆಕ್ಟಾಗಿ ಕುಂದರ್ಸಿದ್ದಾರೆ, ಎಷ್ಟು ನೀಟಾಗಿ ನೋಡಿರಿ. ಎರಡು ಸ್ಟೆಪ್ ಕುಂದರ್ಸಿದ್ದೇವೆ ಅಂದ್ರೆ ಹಂಗೆ ಅಂದಂಗೆ ಕಾಣಂಗಿಲ್ಲ ನೋಡ್ರಿ, ಹೇಳಕ್ಕೆ ಬರೋಲ್ಲ ನನಗೆ. ನೋಡ್ರಿ ಫ್ರೆಂಡ್ಸ್, ಎರಡು ಸ್ಟೆಪ್ಪು ಕುಂದರ್ಸೋದಾಯ್ತು ನೋಡ್ರಿ. ಎರಡು ಸ್ಟೆಪ್ ಕುಂದರ್ಸಿದ ಥರ ಕಾಣಿಸ್ತಾ ಇಲ್ಲಲ್ಲ, ಜಾಯಿಂಟ್ ಏನು ಕಾಣಿಸ್ತಾ ಇಲ್ಲ ನೋಡ್ರಿ. ಎಷ್ಟು ಕರೆಕ್ಟ್ ಲೆವೆಲ್ ಆಗಿ ಕುಂದ್
ಮಾಡಿಸ್ ಯಾರು ಮಾಡಿಸ್ ಕರೆಸ್ಕೊಂಡು
ಮಾಡಿಸ್ಯಾರ ಅಲ್ಲ, ಮಾಡಿದ್ಯಾರು
ಮಾಡಿದ್ ಯಾರು ಯಾರು
ಹೇಳ್ರಿ ಹೇಳ್ರಿ, ಮಾಡಿದ್ದು ಯಾರು?
ಮಾಡಿದ್ದು ಯಾರು?
ಹಾಂ, ಐಸಾ ಬೋಲೋನಾ? ನೋಡ್ರಿ ನಮ್ಮ ಹಸ್ಬೆಂಡ್ ಎಷ್ಟು ಚಂದ ಮಾತಾಡ್ತಾರ. चलो चलो, क्या है चलो एक पोज दो ना. हाँ चिन्नू, नया किचन रूम का नया पोज, नया पोज
हम्म क्या कपड़े
ಒಂದು ಹೇಳೋಣ, ಚಲೋ ನಾ. ಫ್ರೆಂಡ್ಸ್ ನೋಡ್ರಿ ಇವಾಗ ನಮ್ಮ ಕಿಚನ್ ಹೆಂಗೆ ಕಾಣಿಸ್ತಾ ಇದೆ ಅಂತ. ಯಾರಿಗೆಲ್ಲ ನಮ್ಮ ಕಿಚನ್ ಡಿಸೈನ್ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ, ಹೇಗೆ ಕಾಣಿಸ್ತಾ ಇದೆ ಅಂತ. ಓಕೆ ಆಯ್ತಲ್ಲ ಚಿನ್ನು, thank you ಇದೆಲ್ಲ ಅಂಟಿಸಿ ಕೊಡಿಸಿದ ಕೊಟ್ಟಿದ್ದಕ್ಕೆ. ಓಕೆ, ಕೈಯಿಂದ ಮಾಡಿದ್ರೆ ಅದು ಲೆವೆಲ್ ಕುಂದ್ರಂಗಿಲ್ಲ ಅಂತಂತ್ರಿ, ಅದಕ್ಕೋಸ್ಕರ ಅವರು ಬಟ್ಟೆಯಿಂದ ಮಾಡ್ತಾ ಇದ್ದಾರೆ ಅವಾಗಿಂದ. ಚಲೋ, ಹ್ಞೂ ಮಸ್ತ್ ಬೇಟ, ಏಕ್ದಮ್ ಟೈಲ್ಸ್ ಕಾ ಜೈಸಾ ದಿಖ ರಹಾ ಹೈ.
टाइम टू टाइम करेक्ट बैठे पूरा लाइन ये लेना।
ಎಷ್ಟು ದಿನದಿಂದ ಅನ್ಕೊತ ಇದ್ರಿ ನಾನು, ತುಂಬ ತುಂಬ ಖುಷಿ ಆಗ್ತಾ ಇದೆ.
सबर का फल मीठा होता है।
ಹ್ಞೂ ಸಹಿ ಬಾತ್ ಹೈ. ಚಲೋ ಅವಿ, ಶುಕ್ರಿಯಾ.
मेरे बच्चे का तो स्कूल में काम होता है,
ಹ್ಞೂ ಇದು ನೋಡ್ರಿ, ಮಕ್ಕಳ ಬುಕ್ಸಿಗೆ ಹಾಕ್ಬೋದು ಇವೆಲ್ಲ, ಏನು ವೇಸ್ಟ್ ಆಗೋದಿಲ್ಲ.
कोई तो गिर जाता है।
ತುಂಬ ಸಸ್ತಾ ಫ್ರೆಂಡ್ಸ್ ಇದು, ನೂರ ಐವತ್ತು ರೂಪಾಯಿ ಅಷ್ಟೇ ನೋಡ್ರಿ. Hi, good morning friends. ನೋಡಿರಿ ರಾತ್ರಿ ವಿಡಿಯೋ ಮತ್ತು ಬೆಳಗ್ಗೆ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ first of all good morning. ನೋಡಿರಿ ಇವಾಗ ಟಿಫಿನ್ ರೆಡಿ ಮಾಡ್ತಾ ಇದ್ದೆ, ಮಾಡಿದ್ದೀನಿ ಆಲ್ರೆಡಿ. ಏನೆಲ್ಲ ಟಿಫಿನ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನಮ್ಮ ಕಿಚನ್ ನೋಡಿರಿ, ಇನ್ನೊಂದು ಟೈಮ್ ನೋಡ್ಕೊಂಡು ಬಿಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಫ್ರೆಂಡ್ಸ್, ಇದು ಸ್ಟಿಕ್ಕರ್ ಈ ಥರ ಹಚ್ಚಬೇಕು ಅಂತ ಹೇಳ್ಬಿಟ್ಟು. ಖುಷಿ ಆಗುತ್ತೆ ಈ ಥರ ಹಚ್ಚಿ ಅಡುಗೆ ಮಾಡ್ಕೊಳಕ. ಯಾಕಂದರೆ ಲೈವ್ ವಿಡಿಯೋ ಮಾಡ್ತೀನಲ್ಲ ಫ್ರೆಂಡ್ಸ್, ಈ ಥರ ಅಂದರೆ ಕ್ಯಾಮ್ರಾ ಸ್ಟ್ಯಾಂಡ್ ಮೇಲೆ ಇದು ಮೊಬೈಲ್ ಸೆಟ್ ಮಾಡಿ ನಾವು ಅಡುಗೆ ಮಾಡ್ಕೊಂತಾನೂ ಲೈವ್ ಮಾಡ್ಬೋದು. ನೋಡೋಕ್ಕೂ ಚೆನ್ನಾಗಿ ಲುಕ್ ಚೆನ್ನಾಗಿ ಕಾಣಿಸ್ಬೇಕಲ್ಲ ಫ್ರೆಂಡ್ಸ್, ಅದರಿಂದಾಗಿ ಫಸ್ಟ್ ಆಫ್ ಆಲ್ ಅದೇ ಯೋಚನೆ ಮಾಡಿನೇ ಹಚ್ಕೊಂಡಿರೋದು ಇದು. ತುಂಬ ದಿನದಿಂದ ಅನ್ಕೊತ ಇದ್ದೆ, ಇವಾಗ ನನ್ನ ಆಸೆ ಪೂರ್ತಿ ಆಯ್ತಿದು.
ಓಕೆ ಬನ್ನಿ, ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ, ಏನೆಲ್ಲ ಟಿಫಿನ್ ಮಾಡಿದ್ದೀನಿ ಇವತ್ತು ಅಂತ ತೋರಿಸ್ತೀನಿ ಬನ್ನಿ.
ರಾತ್ರಿದ ಬೇಳೆ ಇತ್ತು ರೀ, ಬಿಸಿ ಮಾಡೀನಿ ನೋಡಿರಿ. ಗಟ್ಟಿ ಬೇಳೆ, ತೊಗರಿ ಬೇಳೆ. ಓಕೆ, ಮತ್ತು ಇಲ್ಲಿ ಅಂಡ ಬುರ್ಜಿ ಮಾಡ್ತಾರಲ್ರಿ, ಹಾಗೆ ಮೆಂತ್ಯ ಪಲ್ಯ ಹಾಕಿ ಮೆಂತ್ಯ ಅಂಡ ಬುರ್ಜಿ ಈ ಥರ ಮಾಡಿದ್ದೀನಿ.
ನೋಡಿರಿ, ಅದು ಮೆಂತ್ಯ ಅಂಡ ಬುರ್ಜಿ ಮಾಡಿದ್ದೀನಲ್ಲ, ಅದು ತತ್ತಿ ಹಾಕೋಕ್ಕಿಂತ ಮುಂಚೆ ನಾನು ಇದು ಸಪ್ರೇಟ್ ತೆಗೆದಿಟ್ಟಿದ್ದೆ ಫ್ರೆಂಡ್ಸ್. ಯಾಕಂದರೆ ನಮ್ಮ ರಿಮ್ಷ ತಿನ್ನಲ್ಲ, ಅದರಿಂದಾಗಿ ಇವಾಗ ಚಪಾತಿ ರೀ ಚಪಾತಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪೂರ್ತಿ ರೆಡಿ ಆಗಿದ ನಂತರ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿರಿ, ಚಪಾತಿ ಕೂಡ ರೆಡಿ ಆಯಿತು. ನೋಡಿರಿ, ನಮ್ಮ ಮಕ್ಕಳು ನಾಷ್ಟ ಅಂತೂ ರೆಡಿ ಆಗೈತೆ ರೀ. ಫಟಾಫಟ ಅವ್ರಿಗೆ ನಾಷ್ಟ ಮಾಡಿಸ್ತೀನಿ. ಟೈಮ್ ಬೇರೆ ಫುಲ್ ಆಗಿದ್ದೆ ರೀ. ಇವತ್ತು ಸ್ಯಾಟರ್ಡೇ ಇದೆ ಅಲ್ಲ, ಅದರಿಂದಾಗಿ ಇವತ್ತು ಆಫ್ ಡೇ ಇರುತ್ತಾ, ಟಿಫಿನ್ ಏನು ಒಯ್ಯಂಗಿಲ್ಲ ರೀ ಅವರು. ಬರೀ ನಾಷ್ಟ ಅಷ್ಟೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಅಲ್ಲಾ ಹಾಫೀಸ್.